ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಶಶಾಂಕ್. ನಾವು ಮನೆಗೆ ಹೊರಟಿವಿ ಇವತ್ತು. ನನ್ನ ಫ್ರೆಂಡ್ಸ್ ಎಲ್ಲ ಹೋಗಿದ್ರು ಕೆಳಗೆ, ನಾನೇ ಲೇಟು. ಹೋಗ್ತೀನಿ ಈಗ. ಫುಲ್ ಖುಷಿ, ಮನೆಗೆ ಹೋಗ್ತೀವಿ ಈಗ. ನನಗಿನ್ ಮುಂಚೆ ಹೋಗ್ಬಿಟ್ಟಾರಲ್ಲಿ. ಅಲ್ಲೋಗಿ ಸೆಕ್ಯೂರಿಟಿಗೆ ತೋರಿಸ್ಬೇಕು ನಾವು, ಕಾರ್ಡ್ ತೋರಿಸಿ ಹೋಗ್ಬೇಕು ನಾವು. ಹುಬ್ಳಿ ಟು ಸಿರ್ಸಿ. ಸೆಕ್ಯೂರಿಟಿಗೆ ತೋರಿಸಿ ಪರ್ಮಿಷನ್ ತಗೊಂಡು ಹೋಗ್ಬೇಕು ನೆಕ್ಸ್ಟು. ಆ ಕಡೆ ಹೋದ್ರೆ ರೋಡು, ಈ ಕಡೆ ಬಂದರೆ ಡೀಟ್. ಚಲೋ. ಬಲ್ಗಲಿಟ್ಟು ಮನೆಗೆ. ಅಬ್ಬಾ, ಡೀಟಿಂದ ಹೊರಗೆ ಬಂದ್ರೆ ನಾವು. ದೇಶಪಾಂಡೆ ಸ್ಕಿಲ್ಲಿಂಗ್ಸ್ ಟಾಟಾ. ಇಲ್ಲಿ ಅಲ್ಲಿ ಬಸ್ ಬರುತ್ತೆ, ಅಲ್ಲಿ ಹೋಗಿ ಇಲ್ಲಿಂದ ಹೊಸ ಬಸ್ ಸ್ಟ್ಯಾಂಡಿಗೆ ಹೋಗ್ರಿ, ಹೊಸ ಬಸ್ ಸ್ಟ್ಯಾಂಡಿಂದ ಶಿರ್ಸಿಗೆ ಹೋಗಿ, ಶಿರ್ಸಿಂದ ಇನ್ನೊಂದು ಬಸ್ಸಿಗೆ ಹೋಗ್ಬೇಕು. ಒಟ್ಟ ಇದನ್ನು ಹಿಡಿದು ಮೂರು ಬಸ್ ಹತ್ಬೇಕು ನಾವು. ಅವರು ಬಿಹಾರದವ್ರು ಇದ್ರಲ್ಲ, ಅವರು ಹಂಪಿ ಸೈಡೆಲ್ಲ ಹೋಗ್ತಾರಂತ. ಅವರಿಗೆ ಕೊಟ್ಟಿದ್ದ 5 ದಿನ ರಜೆಯಲ್ಲಿ ಅವ್ರಿಗೆ ಹೋಗೋಕೆ 2 ದಿನ ಬೇಕು, ಬರೋಕ್ಕೆ 2 ದಿನ ಬೇಕು, ಒಂದು ದಿನ ಸುಧಾರಿಸ್ಕೊಳ್ಳೋಕೆ ಬೇಕು ಅವರಿಗೆ. ಹುಬ್ಳಿಯಿಂದ ಸ್ವಲ್ಪ ಹೊರಗಿದ್ದೀವಿ ನಾವು ಈ ಕಡೆ. ದೇಶಪಾಂಡೆ ಸ್ಕಿಲ್ಲಿಂಗ್ಸ್ ಅಂದರೆ ರಾಯಲ್ ಹೋಟೆಲ್ ಪಕ್ಕದಲ್ಲಿ, ಆ ಕಡೆ ದೇಶಪಾಂಡೆ ಸ್ಕಿಲ್ಲಿಂಗ್. ಏ ನೀನು ಬಂದಿಲ್ಲ ತಗೊಳ. 4 ಜನ ಇದ್ದೀವಿ, ಒಬ್ಬನು ಮುಂದಿದ್ದಾನೆ, ಅವನದು ವಿಡಿಯೋ ಅವ್ನು ಕಾಣಿಸ್ಕೊಳ್ಬಾರ್ದು ಹೇಳ್ತಿದ್ದ. ಸೊ ಇವ್ರು 3 ಜನ ಇದ್ರು, ಇವ್ರು ಜಾರ್ಖಂಡು, ಇವ್ರು ಬಿಹಾರ, ಇವ್ರು ಬಿಹಾರ. ಯಾರಿಗೂ ಕನ್ನಡ ಬರಲ್ಲ, ನಾನು ಒಬ್ಬನೇ ಕನ್ನಡದವ. ನೋಡಿ ಏನೋ ತೋರಿಸ್ತೀನಿ. ತಲೆಬುರುಡೆ ಇನ್ನು ಹುಬ್ಳಿ, ಹುಬ್ಳಿ ರೋಡ್.
ಒಟ್ಟ ಹುಬ್ಳಿ ನೋಡಿಲ್ಲ ಅಂದರೆ ನಾನು ಹೋಗೋ ರೂಟಲ್ಲಿ ಎಷ್ಟು ಕಾಣಿಸುತ್ತೋ ಅಷ್ಟು ಹುಬ್ಳಿನ ತೋರಿಸ್ತೀನಿ ನಾನು ನಿಮಗೆ, ಶಿರ್ಸಿ ಅವರಿಗೆ, ಆಯಿತಾ? ಬಸ್ ಬರ್ತದೆ ಈಗ.
A few moments later.
ನಾವು ಬಂದು ನಿಮ್ಗೆ ತೋರಿಸ್ತೀನಿ. ಹುಬ್ಳಿಲಿ ಮಸ್ತ್ ಮಾಲ್ ಅದೆ, ಸುಮಾರು ಮಾಲ್ ಅದೆ. ನಾನು ನಿಮ್ಗೆ ಇವತ್ತು ಇನ್ನರ್ ಬಿಟ್ ಮಾಲ್ ತೋರಿಸ್ತೀನಿ ನಿಮಗೆ. ಇನ್ನರ್ ಬಿಟ್, ಇನ್ನರ್ ಬಿಟ್. 11 ಗಂಟೆಗೆ ಓಪನ್ ಆಗ್ತಿತ್ತಪ್ಪ ಅದು. ನೋಡುವ, ಓಪನ್ ನದಿಯ ಇಲ್ಲ ಹೇಳಿ. ಇನ್ನಾರ್ ಬಿಟ್.